ವಿವಿಧ ಬೇಡಿಕೆಗಳನ್ನು ಈಡೇರಿಸುವವರೆಗೆ ಅನಿರ್ದಿಷ್ಟ ಧರಣಿ ಡಿಎಸ್ಎಸ್. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಕಲಘಟಗಿ ಪಟ್ಟಣ ಪಂಚಾಯಿತಿ ಆಸ್ತಿ ನಂಬರ್ 208/208/A ಹಾಗೂ 51/A ಗೌಡರ ಓಣಿಯಲ್ಲಿರುವ ಆಸ್ತಿಗಳು ದಲಿತ ಸಮುದಾಯಕ್ಕೆ ಸೇರಿದ ಆಸ್ತಿಗಳಾಗಿರುತ್ತವೆ ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಜಿಲ್ಲಾ ಸಮಿತಿ ಅಧ್ಯಕ್ಷರು ಹಾಗೂ ಸದಸ್ಯರು ಸೇರಿಕೊಂಡು ಡಿಸಿ ಕಚೇರಿ ಎದುರು ಹಗಲು ರಾತ್ರಿ ಬೃಹತ್ ಧರಣಿ ಹಮ್ಮಿಕೊಳ್ಳಲಾಗಿದೆ ಎಂದು ಲಕ್ಷ್ಮೀ ಹೊಸೂರ್ಕರ್ ಅವರು ಹೇಳಿದರು. ಲಕ್ಷ್ಮಣ್ ಬಿ ದೊಡ್ಡಮನಿರವರು ಮಾತನಾಡಿ, ದಲಿತ ಮಹಿಳೆಯನ್ನ ಅವಮಾನ ಮಾಡಿ ಬೆದರಿಸಿ ಕಳಿಸಿರುತ್ತಾರೆ ಎಂದು ಹೇಳಿದರು. ದಲಿತ ವಿರೋಧಿ ಅಧಿಕಾರಿಗಳ ಮೇಲೆ ಸರ್ಕಾರ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಮಂಜುನಾಥ್ ಹಿರೇಮನಿ, ರಮೇಶ್ ಹೂಗಾರ್, ರೆಹಮಾನ್ ಸಾಬ್ ನಿಚುನ್ಕಿ, ರಾಮಣ್ಣ ಎಚ್, ವಿಬಿ ರಾಮಚಂದ್ರ, ಪಕ್ಕೀರಪ್ಪ ಮಾದರ್ ಇನ್ನಿತರರು ಉಪಸ್ಥಿತರಿದ್ದರು.
ಧಾರವಾಡ ಜಿಲ್ಲೆ ಕಲಘಟಗಿ ಟೌನ್ ಪಂಚಾಯತಿ ವ್ಯಾಪ್ತಿಗಳಲ್ಲಿ ಸರ್ವೆ ನಂಬರ್ 208, 208A ಮತ್ತು 51A ಈ ಆಸ್ತಿಗಳು ದಲಿತರು ಖಾಸಗಿಯವರಿಂದ ಅವನ್ನು ತಮ್ಮ ಹೆಸರಿಗೆ ವರ್ಗಾವಣೆ ಮಾಡಿಕೊಂಡು ಅದನ್ನು ದಾಖಲು ಮಾಡಲು ಟೌನ್ ಪಂಚಾಯತಿಯಲ್ಲಿ ಅರ್ಜಿ ನೀಡಿರ್ತಾರೆ. ಕಡತವನ್ನು ಸಂಪೂರ್ಣವಾಗಿ ಪರಿಶೀಲಿಸಿ ತಯಾರು ಮಾಡಿ ಬ್ಯಾಂಕ್ ಚಲನ್ ನೀಡಿ 65,000 ರೂಪಾಯಿ ಟ್ಯಾಕ್ಸ್ ಕಟ್ಟಿರಿ, ನಿಮ್ಮ ಉತ್ತಾರ ನಿಮಗೆ ಕೊಡ್ತೇವಂತ ಜನರನ್ನು ನಂಬಿಸಿ 65,000 ರೂಪಾಯಿ ಟ್ಯಾಕ್ಸ್ ಕಟ್ಟಿಸ್ಕೊಂಡು ಮುಂದೆ ಉತ್ತಾರ ಕೇಳಲು ಹೋದರೆ ಹಿಂದಿನ ಕಾಲದ ಇವು ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದ ಜಮೀನುಗಳಾಗಿರ್ತವೆ, ಜಾಗೆಗಳಾಗಿರ್ತವೆ. ನಿಮಗೆ ದಲಿತರಿಗೆ ನಾವು ಯಾವುದೇ ರೀತಿಯಲ್ಲಿ ನಮಗೆ ಕೊಡಲಿಕ್ಕೆ ಆಗೋದಿಲ್ಲ ಅಂತೇಳಿ ಅಲ್ಲಿನ ಮುಖ್ಯಾಧಿಕಾರಿ ತಿರಸ್ಕಾರ ಮಾಡಿರ್ತಾರೆ. ಅದನ್ನು ಖಂಡಿಸಿ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಾಗ ಮಾನ್ಯ ಜಿಲ್ಲಾಧಿಕಾರಿಗಳು ಚುನಾವಣೆ ನಡೆಯುವಂಥ ಸಂದರ್ಭದಲ್ಲಿಯೂ ಸಹಿತ ಒಂದು ಉನ್ನತ ಮಟ್ಟದ ತನಿಖೆಯನ್ನು ನೇಮಿಸಿ ಆ ತನಿಖೆಯನ್ನು ಸಂಪೂರ್ಣವಾಗಿ ವಿಚಾರಣೆ ಮಾಡಿ ವರದಿ ತರಿಸಿಕೊಂಡು ಆ ತನಿಖೆಯಲ್ಲಿ ದಲಿತರಿಗೆ ನೀವು ಉತ್ತಾರ ಕೊಡಲು ಯಾವುದೇ ಅಡ್ಡಿ ಆತಂಕಗಳಿಲ್ಲ ಅಂತ ವರದಿ ನೀಡ್ತಾರೆ. ಆ ವರದಿ ಆಧಾರ ಮೇಲೆ 5/8/2024ರಂದು ಮಾನ್ಯ ಜಿಲ್ಲಾಧಿಕಾರಿಗಳು ಪುನಃ ಮುಖ್ಯಾಧಿಕಾರಿಗೆ ಆದೇಶ ಮಾಡುತ್ತಾರೆ, ಉತ್ತಾರ ನೀಡಲು ಆದೇಶ ಮಾಡಿರ್ತಾರೆ. ಆದರೂ ಸಹಿತ ಅವರು ಉತ್ತಾರ ನೀಡಲು ಈಗಲೂ ನಿರಾಕರಿಸುತ್ತಿದ್ದಾರೆ. ಈಗಾಗಲೇ 3 ಜನ ಮುಖ್ಯಾಧಿಕಾರಿಗಳು ಬದಲಾವಣೆ ಆದರು. ಮೊದಲು ಮಹಿಳಾ ಅಧಿಕಾರಿ ಇದ್ದರು, ಅವರು ಬದಲಾವಣೆ ಮಾಡಿಕೊಂಡು ಬೇರೆ ಕಡೆ ಹೋದರು. ನಂತರ ಅಂಗಡಿ ಅಂತ ಬಂದರು. ಅವರು ಇದನ್ನು ಚರ್ಚೆ ಮಾಡುವಾಗ ನನಗೆ ಹಾರ್ಟ್ ಅಟ್ಯಾಕ್ ಆತಂತ ಇಲ್ಲಿಂದ ಓಡಿ ಹೋದರು ಮುಖ್ಯಾಧಿಕಾರಿಗಳು. ಇನ್ನು ಮೂರನೇದಾಗಿ ಕಲಘಟಗಿಂದ ಒಬ್ಬ ಅಧಿಕಾರಿಗಳನ್ನು ಕುಲಕರ್ಣಿ ಅಂತ ನೇಮಿಸಿದ್ದಾರೆ. ಅವರು ಕೂಡ ನನಗೆ ಕೊಡಲು ಸಾಧ್ಯವಿಲ್ಲ ಅಂತೇಳಿ ಇವ್ರು ಯಾಕೆ ಹಿಂಗೆ ಮಾಡಕತ್ತಾರ ಅಂದ್ರೆ ಆ ಹಿಂದೆ ಕೆಲವೊಂದು ರಾಜಕೀಯ ಕೈಗಳು ಅವರನ್ನ ಹಿಂದೆ ಜಗ್ತಾ ಇವೆ. ಆ ರಾಜಕೀಯರ ಮಾತು ಕೇಳಿಕೊಂಡು ನಮಗೆ ಕೊಡಬಾರ್ದು ಅನ್ನೋ ದುರುದ್ದೇಶದಿಂದ ಮಾಡ್ತಿದ್ದಾರೆ. ಇದರಿಂದ SC ST ಜನರಿಗೆ ತುಂಬ ಅನ್ಯಾಯ ಆಗುತ್ತದೆ. ಮತ್ತು ಈ ರೀತಿ SC ST ಜನರಿಗೆ ಸಿಗುವಂಥ ಜಮೀನನ್ನು ಅವರ ಕೈ ತಪ್ಪಿಸುವಂಥ ಹುನ್ನಾರ ಮಾಡೋದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ದೌರ್ಜನ್ಯ ತಡೆ ಕಾಯ್ದೆ 1989 ಸೆಕ್ಷನ್ 4ರ ಅಡಿಯಲ್ಲಿ ಅಪರಾಧ ಆಗುತ್ತದೆ. ಆ ಅಪರಾಧ ಅಡಿಯಲ್ಲಿ ಪ್ರಕರಣ ದಾಖಲಿಸಿ ಆ ಮುಖ್ಯಾಧಿಕಾರಿಗಳನ್ನ ಬಂಧಿಸಬೇಕು ಮತ್ತು ಕೆಲಸನ ವಜಾ ಮಾಡಬೇಕಂತ ಈ ಸಂದರ್ಭದಲ್ಲಿ ಒತ್ತಾಯ ಮಾಡುತ್ತೇನೆ. ಲಕ್ಷ್ಮಣ್ ದೊಡ್ಮನೆ, ವಿಭಾಗೀಯ ಸಂಚಾಲಕರು, ದಲಿತ ಸಂಘರ್ಷ ಸಮಿತಿ, ಅಂಬೇಡ್ಕರ್ ವಾದ.
ಕಲಘಟಗಿ ಪಟ್ಟಣ ಪಂಚಾಯತಿ ಜಾಗಗಳು ಇರುವ ಅವು ನಮ್ಮವೇ. 208, 208A, 51/A. ಆ ಜಾಗ ಉತ್ತಾರದ ಟ್ಯಾಕ್ಸ್ ಪೇ ಮಾಡಿಕೊಂಡು ಮತ್ತು ಸುಮಾರು ಒಂದು 10 ತಿಂಗಳಿಂದ ಸತಾಯಿಸ್ಕೊಂತ ಕಮಿಟಿ ರಚನೆ ಮಾಡಿದರು. ಹೈ ಡ್ರಾಮಾನೂ ಆಯಿತು, ಮತ್ತು ಮೀಟಿಂಗು ತೊಗೊಂಡ್ರು, ಮತ್ತು ನಿನ್ನೆನೂ ಕೂಡ ಮತ್ತೆ ಕರೆದ್ರು. ಮತ್ತು ಒಂದು 2 ಡೇಸ್ 3 ಡೇಸ್ ಅಂತ ಟೈಮ್ ತೊಗೊತಾರ, ಯಾವ್ದಕ್ಕೆ ಅಂತ ಗೊತ್ತಾಗ್ತಾ ಇಲ್ಲ. ಆಮೇಲೆ ಬಲಮೂಲಗಳಿಂದ ನಮಗೂ ಮಾಹಿತಿ ಬಂದಾಗ ಇವು ಎಲ್ಲ ರಾಜಕೀಯ ಒತ್ತಡಲಿಂತ್ರ ಅದ್ರಾಗ ಒಬ್ಬ ವ್ಯಕ್ತಿ ಇದ್ದಾರೆ, ರಾಜಕೀಯ ವ್ಯಕ್ತಿ. ಆ ವ್ಯಕ್ತಿ ಮಾತು ಕೇಳ್ಕೊಂಡು DC ಅವ್ರು ಇದನ್ನ ಒಳಗಿಂದ ಒಳಗೆ ಸಂಚು ಹಾಕ್ಕೊಂಡು ಇದನ್ನೆಲ್ಲ ಮುನ್ನೋಡ್ಸೋದು ಇವೆಲ್ಲ ಗೊತ್ತಾಗ್ತಾವ್ರಿ. ದಲಿತರಿಗೆ ಗೊತ್ತಾಗಂಗಿಲ್ಲ ಅಂತಿಲ್ಲ. ಇದನ್ನ ಈ ರೀತಿ ಒಂದು ನಮ್ಮ ಉತ್ತಾರ ನಮಗೆ ಕೊಡ್ಲಿಕ್ಕೆ ಯಾಕೆ ಏನು ಅಂತ ನಮ್ಗೆ ಅದು ನಮಗೆ ನಮ್ಮಷ್ಟಕ್ಕೆ ಪ್ರಶ್ನೆ ಆಗ್ಬಿಟ್ಟೈತಿ. ಎದಕ್ಕೆ ಕಾಡಾಕತ್ತಾರ? ಇದು ಆಲ್ರೆಡಿ ಸಿದ್ದರಾಮಯ್ಯ ಸರ್ CM ಸಾಹೇಬ್ರಿಗೂ ಇದು ಗಮನಕ್ಕೈತಿ. ಹಿಂದೆ 10 ತಿಂಗಳಿಂದ ಈ ಪ್ರಕರಣ ನಡೀತಾ ನಡೀತಾ ಅಂದ್ರೆ ಅವ್ರ ಅನ್ಕೆ ನಾಚಿಕೆ ಗೀಚಿಗೆ ಬರತೈತೆ ಇಲ್ಲ ಗೊತ್ತಿಲ್ಲ, ನಮಗಾರ ನಾಚಿಕೆ ಬರತೈತಿ. ನಮ್ಮ ಅಷ್ಟಕ್ಕೆ ನಮಗೆ ಸ್ಟ್ರೈಕ್ ಮಾಡಿ ಮಾಡಿ ನಮ್ಮ ಉತ್ತಾರ ಅದು ವೈಯಕ್ತಿಕ ನಮ್ಮ ಒಂದು ಪರ್ಸ್ನಲ್ ಲ್ಯಾಂಡ್, ಅದು ಪರ್ಸ್ನಲ್ ಇದ್ದಿದ್ದಕ್ಕೆ ಅದನ್ನು ವಿಚಾರ ಮಾಡುವಂತ ಹಕ್ಕಿರಂಗಿಲ್ಲ ಅವ್ರಿಗೆ, ಎನ್ಕ್ವೈರಿ ಮಾಡೋದು ಹಕ್ಕಿರಂಗಿಲ್ಲ. ಯಾಕಂದ್ರೆ ನಮ್ಮ ಉತ್ತಾರ ನಮ್ಗೆ ಕೊಟ್ಬಿಟ್ರೆ ಮುಗಿದು ಹೋತ. ಮಂದಿ ಮಾತು ಕೇಳೋದು, ಪಬ್ಲಿಕ್ ಮಾತು ಕೇಳೋದು ಅವ್ರದ್ದು ಇವ್ರದ್ದೆಲ್ಲ ಪಬ್ಲಿಕ್ ಪ್ರಾಪರ್ಟಿ ಅಲ್ಲ, ಅದು ಓನ್ ಪ್ರಾಪರ್ಟಿ ನಂದದು. ಹೌದಾ? ಆ ಒಂದು ಉತ್ತಾರ ಕೊಡಾಕ ಒಂದು 4 ಮಂದಿ ಅಧಿಕಾರಿಗಳು ಚೇಂಜ್ ಆದ್ರು. ಫಸ್ಟ್ ದಾನೇಶ್ವರಿ ಪಾಟೀಲ್ ಆ್ಯಂಡ್ ಅಂಗಡಿ ಆ್ಯಂಡ್ ಮತ್ತೆ ಕುಲಕರ್ಣಿ ಅವ್ರು ಬಂದಾರ. ಕುಲಕರ್ಣಿ ಅವ್ರು ಬಂದ್ರು, ನಾನು ವಿಚಾರಣೆ ಮಾಡ್ತೇನೆ ರೀ ಒಂದು 2 ಡೇಸ್ ಅಂತಾರ. ಸ್ಟ್ರೈಕ್ ಕುಂತಾಗ 2 ಡೇಸ್ ಅಂತಾರ. ಮತ್ತೆ ನೋಡಿದ್ರ DC ಅವ್ರು ಕರೀತಾರ, ವಿಚಾರ ಮಾಡ್ತಾ ಇದೀವಿ.
ಇದು ಮೂರನೇ ಸಲ ಕೂತೀನಿ.
ಇದು ವಿಚಾರ ಮಾಡೋದು ಎಷ್ಟು ತಿಂಗಳಂತ ನಮ್ಗೆ ಅದು ಗೊತ್ತಾಗುತ್ತಲ್ಲ. ಒಬ್ಬ ಜಿಲ್ಲಾಧಿಕಾರಿಯಾಗಿ ಒಂದೊಂದು ಉನ್ನತ ಮಟ್ಟದಲ್ಲಿ ಒಂದು ಅಧಿಕಾರಿಯಾಗಿ ಈ ರೀತಿ ಒಂದು ತಿರಸ್ಕರಿಸೋದು, ರಾಜಕೀಯ ಒತ್ತಡಕ್ಕೆ ಒಳಗಾಗೋದು ನಮಗೆ ಸರಿ ಅನಿಸ್ತಾ ಇಲ್ಲ. ಇದು DC ಅವ್ರಿಗೆ ನಾನು ಒಂದು ಗಮನಕ್ಕೆ ಎಚ್ಚರಿಕೆ ಗಂಟೆ ಅಂತ ಹೇಳ್ತೀನಿ. ಇದು ಫಸ್ಟ್ ಆ್ಯಂಡ್ ಲಾಸ್ಟ್ ವಾರ್ನಿಂಗ್ ನಂದು DC ಅವ್ರಿಗೆ. ನಾವು ಸಮಾಧಾನವಾಗಿ ಕೇಳ್ಕೊಂತ, ಒಬ್ಬ ಮಹಿಳೆ ಅದಾರ DC ಅವರು, ಮಹಿಳೆಯರ್ನ ಅರ್ಥ ಮಾಡ್ಕೊಂತಾರ ಅಂತಂದು ನಾವು ಸಮಾಧಾನ ನಿಂತ್ರ ಬಂದ್ವಿ DC madam ಅವ್ರ ಮುಖ ನೋಡ್ಕೊಂಡು. ಆಮೇಲೆ ADC ಅವರು ಕೂಡ ನನಗೆ ಮೊನ್ನೆ ಆಗಸ್ಟ್ 13ಕ್ಕೆ ನಾನು ಸ್ಟ್ರೈಕ್ 9:30 ತನಕ ಕುಂತ್ರ ಯಾರು ಮೂಸ್ ನೋಡಿಲ್ಲ. 9:30 ತನಕ ಕುಂತ್ರ ಒಬ್ಬ ಮಹಿಳೆ DC ಆಗಿ ಅದನ್ನ ನಾನು ಯಾಕಮ್ಮ ನೀನು ಎದಕ್ಕೆ ಕುಂತಿದೀಯಾ, ಏನದು ವಿಚಾರ ಅಂತ ಕೇಳಿಕ್ ಬಂದಿಲ್ಲ. ಆಮೇಲೆ ಸುಮಾರು 9:40ವರೆಗೂ ಆಮೇಲೆ ಪೊಲೀಸ್ ಸಿಬ್ಬಂದಿ ನಮ್ಗೆ ರಕ್ಷಣೆ ಮಾಡಿದ್ರು, ಯಾಕಮ್ಮ ಏನಂತ. ACP ಅವ್ರು ಬಂದ್ರು, ಅವರು ಇವರೆಲ್ಲ ಸಿಬ್ಬಂದಿ ಬಂದ್ರು, ಅಧಿಕಾರಿಗಳು ಬಂದು ನಮ್ಗೆ ಅವರೇ ರಕ್ಷಣೆ ಕೊಟ್ಟರು. ಮಳೆ ಬರ್ತಾ ಇತ್ತು, ಅವರೇ ನಮ್ಗೊಂದು ಇದು ಮಾಡಿ ಯಾಕ್ರಿ DC ಅವ್ರು ಈ ಥರ ಮಾಡ್ತಾ ಇದ್ರಂತ ಮೇಲೆ ಹೋಗಿ ADC ಅವ್ರು ಕರ್ಕೊಂಬಂದು ADC ಅವ್ರು ಮತ್ತೆ ಅವತ್ತು ಹೈ ಡ್ರಾಮಾ ಮಾಡಿ ನಮ್ಗೆ ಇಲ್ಲಮ್ಮ ನಾನು ವಿತಿನ್ 24 ಅವರ್ಸ್ ವೇಟಿಂಗ್ ಮಾಡು, ನಾನು ಕೊಡಿಸ್ತೀನಿ ಅಂತ ಆಶ್ವಾಸನೆ ನೀಡಿ ಮತ್ತು ಇವತ್ತು ಹೈ ಡ್ರಾಮಾ ಮಾಡಿ ಇಲ್ಲ ನಾನು ಅದೆಲ್ಲ ಎನ್ಕ್ವೈರಿ ಆಗ್ತೇನೆ. ನನ್ನ ಪರ್ಸ್ನಲ್ ಪ್ರಾಪರ್ಟಿನ ಎನ್ಕ್ವೈರಿ ಮಾಡಕ್ಕೆ ಇವ್ರಿಗೇನು ರೈಟ್ಸ್ ಐತಿ? ಹಾಂ, ಉತ್ತಾರ ಕೊಟ್ಬಿಡ್ಬೇಕದ. ಹಾಂ, ಅದು ರಾಜಕೀಯ ಒತ್ತಡಕ್ಕೆ ಒಳಗಾಗೋದು, ಅದನ್ನ ಮಾಡೋದು, ಮಂದಿ ಮಾತು ಕೇಳಬಾರ್ದು. ನನ್ನ ಪ್ರಾಪರ್ಟಿನ ನನಗೆ ಕೊಟ್ಬಿಟ್ರೆ ನಾವು ಈ ಥರ ಇದು ಮಾಡಂಗಿಲ್ಲ. ಸ್ಟ್ರೈಕ್ ಆಗಲಿ ಏನಾಗಲಿ, ಇಷ್ಟೊಂದು ಹಿರಿಯ ಮುಖಂಡರೆಲ್ಲ ಸ್ಟ್ರೈಕ್ ಮಾಡ್ತಾರ, ದಲಿತರು ಎಷ್ಟೊಂದು ಇದು ಮಾಡ್ತಾ ಇದಾರೆ, ಯಾರಿಗೂ ಬಗ್ತಾ ಇಲ್ಲ ಅವರು. ಇದು ಏನಂತ ಒತ್ತಡ? ಅದು ನಾವು DC ಅವ್ರಿಗೆ ಕ್ವಶನ್ ಕೇಳ್ಬೇಕಾಗೈತಿ, ಯಾಕೆ ನೀವು ಈ ಥರ ಇವ ಒತ್ತಡ ನಿಮಗೆ ಏನೈತಿ ಅಂತ. ಯಾಕಂದ್ರೆ ನಮಗೆ ಇದು ನಮ್ಮ ಉತ್ತಾರ ಕೊಡಕ್ಕೆ ನಿಮ್ಗೆ ಯಾವ ಒತ್ತಡ ಅದಾವು ಹೇಳ್ಬೇಕಲ್ಲ ಅವರು. ನನ್ನ ಉತ್ತಾರ ಕೊಡಕ್ಕೆ ಇಷ್ಟೊಂದು ಸತಾಯಿಸೋದು ಒಬ್ಬ ಮಹಿಳೆಯಾಗಿ, ನಾವು ಕೂಡ ಒಂದು DSS leader ಆಗಿ, ಕಾಂಗ್ರೆಸ್ ಪ್ರೆಸಿಡೆಂಟ್ ಆಗಿ ಈ ಥರ ಹಿಂಗೆಲ್ಲ ಸತಾಯಿಸಿದ ಜನಸಾಮಾನ್ಯರದ್ದು, ಹೆಣ್ಮಕ್ಳದ್ದು ಗಂಡ್ಮಕ್ಳದ್ದು ಏನು ಬಡ ಬಗ್ಗರದು ನಮ್ಮಂಥವ್ರಿಗೆ ಈ ಥರ ಸತಾಯಿಸ್ತಾರೆ DC ಅವರು. ಸುಮಾರು ಈಗ ಹಿಂದೆ ಅಳ್ಳವಾರದಾಗೂ ಇದೇ ಪ್ರಕರಣ ಐತಿ. ಅದನ್ನ ನಾವು ಬಿಚ್ಚಿ ಹೇಳೋದಿಲ್ಲ. ಆದ್ರೂ ಅವರು ದಲಿತರೇ. ರಾಜಕೀಯ ಒತ್ತಡಲಿಂತ್ರ DC ಅವ್ರು ಈ ಥರ ಹಿಂಗೆ ಮಾಡ್ಕೊಂಡ್ ಕುಂತ್ರ ಸರಿ ಅನ್ಸಂಗಿಲ್ಲ ಅದು.
ಆ ರಾಜಕೀಯ ವ್ಯಕ್ತಿ ಯಾರು ಮೇಡಮ್?
ಇಲ್ಲ, ಅದನ್ನ ಇವತ್ತು ಮಧ್ಯಾಹ್ನ ಅದನ್ನು ವ್ಯಕ್ತಪಡಿಸ್ತೀವಿ ನಾವು, ಅದನ್ನು ವ್ಯಕ್ತಪಡಿಸ್ತೀವಿ. ಯಾಕಂದ್ರೆ ಡ್ರಾಪ್ ಮಾಡಿಲ್ಲ, ಡ್ರಾಪ್ ಮಾಡ್ಲಾರ್ದನ್ನ ಹೇಳ್ಬಾರ್ದು. ರಾಜಕೀಯ ವ್ಯಕ್ತಿ ನಾವು ಹೆದರಂಗಿಲ್ಲ. ಯಾಕಂದ್ರೆ ಓಟ್ ಹಾಕ್ಸ್ಕೊಂಬಂದ ಕೈಕಾಲು ಬಿದ್ದು ಓಟ್ ಹಾಕ್ಸ್ಕೊಂಡಿರ್ತಾರ ಅವ್ರು, ಹೌದಾ? ನಮ್ಮಲ್ಲೇ ಇದಾರ, ಹೇಳ್ತೇನೆ, ಅವ್ರದ್ದೇನು ಹೆದರ್ಕಿಲ್ಲ, ನಾವೇನು ಅವ್ರು ತಿಂದಿಲ್ಲ ಹೇಳೋ ಅಂತ ಅದು ಭಯನೂ ಪಡಂಗಿಲ್ಲ, ಹೇಳ್ತೀವಿ ಅದನ್ನ.
ಒಂದ್ ವೇಳೆ ಉತ್ತಾರ ಕೊಡಲಿಲ್ಲ ಅಂದ್ರೆ ನೀವು ಅವ್ರ ವಿರುದ್ಧ ಪ್ರತಿಭಟನೆ ಮಾಡ್ತೀರಾ?
100% ಸಿಗುವವರೆಗೆ ಹೋರಾಟ ಇದು. DC ಅವ್ರ ವಿರುದ್ಧನೂ ಹೋರಾಟ, ಚೀಫ್ ಆಫೀಸರ್ ಮೇಲೂ ಹೋರಾಟ.
ತಮ್ಮ ಹೆಸರು ಮೇಡಮ್?
ಒಂದು ತಿಂಗಳದೊಳಗೆ ಇಬ್ಬಿಬ್ಬರ ಚೀಫ್ ಆಫೀಸರ್ನ ನೇಮ ಚೇಂಜ್ ಮಾಡೋದು, ಅವ್ರು ಬೇಕಾದವ್ರು ಕಳ್ಸೋದು, ಸೇವ್ ಮಾಡ್ತಾರೆ ಇವ್ರು, ಸೇವ್ ಮಾಡ್ತಾರೆ. ADC ಅವರು ಮೇಡಮ್ ಮತ್ತು DC madam ಮಾತಾಡ್ಕೊಂಡು ಸೇವ್ ಮಾಡ್ತಾರೆ. ಬೇಡದವ್ರಿಗೆ ಅಮಾಯಕರು, ಒಬ್ಬರು ಅಮಾಯಕರು ಏನೋ ಇನ್ನೊಂದು ನಮ್ಗೆ ಗೊತ್ತಿಲ್ಲ. ಅವ್ರು ಕುಲಕರ್ಣಿ ಅಂತ ಬಂದಿದ್ದಾರೆ, ಪಾಪ ಅವರು ವಿಚಾರ ಮಾಡ್ತಾ ಇದ್ದಾರೆ. ಅವ್ರಿಗೇನೋ ಒಂದು 4-5 ದಿವಸ ಆಯ್ತು ಈಗ ಬಂದು ಹಾಜರಾಗಿ. ಅವರು ಅಂಗಡಿಯವರಲ್ಲೇ ಕುಂತಾಗ ನಾನು ಉತ್ತಾರ ಕೊಡೋಕೆ ನಾನು ಹಾರ್ಟ್ ಅಟ್ಯಾಕ್ ಆಯ್ತು ಅಂತಾರೆ. ನಾವು ಯಾರು ಕೇಳೋಣ? ಹಾರ್ಟ್ ಅಟ್ಯಾಕ್ ಎಲ್ಲರಿಗೂ ನಮ್ಮ ಉತ್ತಾರ ಕೊಡ್ಬೇಕಾ, ಇವ್ರಿಗೆ ಯಾಕೆ ಹಾರ್ಟ್ ಅಟ್ಯಾಕ್ ಆಗುತ್ತೆ? ಇವೆಲ್ಲ ಏನಿದು? ಮತ್ತೆ ಇದು ಒತ್ತಡ ಅಂತ ನಮಗೇನ್ರಿ ಸ್ವಾಭಾವಿಕ ಅನಿಸ್ಬಿಡ್ತೈತಿ. ಇದು ರಾಜಕೀಯ ಒತ್ತಡನೇ ಇದು, ಪದೇ ಪದೇ ಹೇಳ್ತೀನಿ, ರಾಜಕೀಯ ಒತ್ತಡ ಇದು.
ತಮ್ಮ ಹೆಸರು ಮೇಡಮ್?
ಲಕ್ಷ್ಮೀ ಹೊಸೂರ್ಕರ್ ಅಂತ.
ಕಲಘಟಗಿ ಪಟ್ಟಣ ಪಂಚಾಯತಿ ವ್ಯಾಪ್ತಿಯ ಸರ್ವೆ ನಂಬರ್ 208, 208A, 51 ಬಾರಿ ಈ ಒಂದು ಆಸ್ತಿ ಒಬ್ಬ ದಲಿತ ಹೆಣ್ಮಗಳಿಗೆ, ಆ ಲಕ್ಷ್ಮೀ ಹೊಸೂರ್ಕರ್ ಅನ್ನೋ ಹೆಣ್ಮಗಳಿಗೆ ಸೇರಿರ್ತಕ್ಕಂಥ ಈ ಒಂದು ಆಸ್ತಿಯ ಉತ್ತಾರವನ್ನು ಕೊಡೋದಕ್ಕೆ ಈಗಾಗಲೇ 65,000 ರೂಪಾಯಿಗಳನ್ನು ತುಂಬಿಸ್ಕೊಂಡಂಥ ಟೌನ್ ಪಂಚಾಯತಿಯವರು ಏನು ಮಾಡಿದಾರೆ ಅಂತ ಹೇಳಿದ್ರೆ, ಅದು ಕೊಡೋದಕ್ಕೆ ನಿರಾಕರಣೆ ಮಾಡಿದರು. ಈ ಹಿಂದೆ ನಾವು ಈ ಕುರಿತಾಗಿ 2 ಸಲ ಪ್ರತಿಭಟನೆ ಮಾಡಿದ್ದೀವಿ. ಈ ಹಿಂದೆ 2 ಸಾರಿ ನಾವು ಪ್ರತಿಭಟನೆ ಮಾಡಿದ್ದೀವಿ ಇದ್ರ ಬಗ್ಗೆ. ಆದ್ರೆ ಅವಾಗ ಜಿಲ್ಲಾಧಿಕಾರಿಗಳು ಏನು ಹೇಳಿದ್ರು, ಒಂದು ಸಮಿತಿಯನ್ನು ನೇಮಕ ಮಾಡಿ ವರದಿ ತರಿಸ್ಕೊಂಡ್ರು. ವರದಿ ತರಿಸ್ಕೊಂಡು ಆದೇಶ ಮಾಡಿದ್ರು. ಏನಂತೇಳಿ, ನೀವು ಉತ್ತಾರ ಕೊಡ್ರಿ, ಯಾಕಂದ್ರೆ ಅವ್ರ ಕಡೆ ಟ್ಯಾಕ್ಸ್ ತುಂಬಿಸ್ಕೊಂಡ್ರೆ ನೀವು 65,000 ರೂಪಾಯಿ ಯಾಕೆ ಉತ್ತಾರ ಕೊಡುವಲ್ರಿ ಅಂತೇಳಿ ಆದೇಶ ಮಾಡಿದ್ರು ಕೂಡ ಅಲ್ಲಿನ ಒಬ್ಬ ಜಾತಿವಾದಿ ಮುಖ್ಯಾಧಿಕಾರಿ ಕುಲಕರ್ಣಿ ಅಂತಕ್ಕಂಥವ್ರು ಇವತ್ತಿಗೂ ಕೂಡ ಏನು ಉತ್ತಾರವನ್ನು ಕೊಡ್ತಾ ಇಲ್ಲ. ಹಿಂಗಾಗಿ ನಾವಿವತ್ತು ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದೀವಿ. ಅವ್ರ ಮೇಲೆ ಕ್ರಿಮಿನಲ್ ಪ್ರಕರಣವನ್ನು ದಾಖಲಿಸಬೇಕು, ಜೊತೆಗೆ ಅವ್ರನ್ನ ಸೇವೆಯಿಂದ ಅಮಾನತುಗೊಳಿಸಿ ಇಲಾಖಾ ತನಿಖೆಗೆ ಆದೇಶಿಸಬೇಕು ಅಂತೇಳಿ ದಲಿತ ಸಂಘರ್ಷ ಸಮಿತಿ, ಅಂಬೇಡ್ಕರ್ವಾದ ಧಾರವಾಡ ಜಿಲ್ಲಾ ಸಮಿತಿ ಹಾಗೂ ವಿಭಾಗೀಯ ಸಮಿತಿ ವತಿಯಿಂದ ಇವತ್ತಿಲ್ಲಿ ಅನಿರ್ದಿಷ್ಟ ಪ್ರತಿಭಟನಾ ಧರಣಿಯನ್ನು ಪ್ರಾರಂಭ ಮಾಡಿದ್ವಿ.
ಲಕ್ಷ್ಮೀ ಹೊಸೂರ್ ಕರ್ ಅನ್ನುವಂಥವ್ರು ಕಲಘಟಗಿ ತಾಲೂಕಿನಲ್ಲಿ 208/A ಹಾಗೂ 51/A ದಲ್ಲಿ ಅವ್ರದ್ದಾದಂಥ ಒಂದು ಆಸ್ತಿ ಇದೆ. ಆ ಆಸ್ತಿಯ ವಿಚಾರವಾಗಿ ಹಲವು ಬಾರ್ ಅಂದರೆ ಸುಮಾರು ನಾನು ಕೇಳಿದ ಪ್ರಕಾರ 25-26 ವರ್ಷದಿಂದ ಅವ್ರ ಕಬ್ಜಾವಲ್ಲಿ ಇರುವಂಥದ್ದು ಮತ್ತು ಅವರೇ ಅದನ್ನು ಮಾಡುವಂಥದ್ದು. ಈಗ ಅವ್ರು ಹೇಳಿದಂಗೆ ನಾವೆಲ್ಲ ಅದನ್ನು ಕೇಳಿದ ಮೇಲೆ ರಾಜಕಾರಣಿ ಒತ್ತಡದಿಂದ ಎಲ್ಲವೂ ಕೂಡ ಮುಖ್ಯಾಧಿಕಾರಿಗಳೇ ಅವ್ರ ಚಮಚ ಆಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಅಧಿಕಾರಿಗಳು ಏನಿವತ್ತು ಪುರಸಭೆ ಆಗಿರ್ಬೋದು ಅಥವಾ ಜಿಲ್ಲಾಡಳಿತ ಇರ್ಬೋದು, ತಾಲೂಕಾಡಳಿತ ಆಗಿರ್ಬೋದು, ಅವರೆಲ್ಲ ಜನಸಾಮಾನ್ಯರ ಒಬ್ಬ ನೌಕರರು. ಅವ್ರಿಗೆ ಟ್ಯಾಕ್ಸ್ ಕೊಡುವಂಥದ್ದು ನಾವು, ಅವ್ರಿಗೆ ಪಗಾರ ಕೊಡುವಂಥದ್ದು ನಾವು. ಇದೆಲ್ಲ ಇಷ್ಟೆಲ್ಲ ಕೊಟ್ಟರು ಕೂಡ ಒಬ್ಬ ಸಾಮಾನ್ಯ ಒಬ್ಬ ದಲಿತ ಮಹಿಳೆಗೆ ಈ ರೀತಿ ಟಾರ್ಚರ್ನ್ನು ಕೊಟ್ಟು ತನ್ನ ಒಂದು ದಲಿತ ಮಹಿಳೆ ಆಸ್ತಿಯನ್ನು ತೆಗೆದು ಬೇರೆಯವರ ವರ್ಗಾವಣೆ ಮಾಡುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಇದೆ ಅನ್ನುವಂಥದ್ದನ್ನು ಜಿಲ್ಲಾ ಅಧಿಕಾರಿಗಳು ಭಾಳ ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು. ಯಾಕಂತ ಹೇಳಿದ್ರೆ ಇದು ಸತತವಾಗಿ 25-26 ವರ್ಷ ಕಾಲದಿಂದ ಅವರು ಹೋರಾಟ ಮಾಡ್ತಾ ಬಂದಿದ್ದಾರೆ. ಈ ಹಿಂದೆ ಕೂಡ ಅವರಿಗೆ ಮುಖ್ಯಾಧಿಕಾರಿಗಳು ಹೇಳಿದ್ರಂತೆ, ಇಲ್ಲ ನೀವು 65,000 ರೂಪಾಯಿ ಚಾನಲ್ ತುಂಬರ್ರಿ, ನಾವು ಅದನ್ನು ಕೊಡ್ತೇವೆ ಅಂತ ಹೇಳಿಕೊಂಡು ಚಾನಲ್ ತುಂಬಿದ್ರೂ ಕೂಡ ಅವ್ರು ಯಾವುದೇ ರೀತಿಯಿಂದ ಗಮನ ತೊಗೊಂಬರ್ಲಾರ್ದೆ, ಅವರನ್ನು ಯಾವುದೇ ರೀತಿಯಿಂದ ಅವರಿಗೆ ಇದನ್ನು ಪಹಣಿ ಕೊಡ್ಲಾರ್ದೇನೆ ಹೊರಗನ ಹಾಕಿದ್ದಾರೆ ಅಂತ ಹೇಳಿದ್ರೆ ಎಷ್ಟರ ಮಟ್ಟಿಗೆ ಸರಿ ಇದೆ. ಹೀಗಾಗಿ ನಾವಿವತ್ತು ದಲಿತ ಸಂಘರ್ಷ ಸಮಿತಿ ಕೆಂಪು ಸೇನೆ ವತಿಯಿಂದ ಕೂಡ ಅವರ ಬೆಂಬಲಕ್ಕೆ ನಿಂತಿದ್ದೀವಿ. ಹಾಗೆ ನಮ್ಮ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ನಿಂತಿದೆ. ಹಾಗೆ ಅನೇಕ ಸಂಘಟನೆಗಳು ಅವ್ರ ಜೊತೆಗೆ ನಿಂತಿದ್ದಾವೆ. ಇದು ನಾವು ಇವತ್ತು ಒಂದು ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಗಂಟೆ ಒಂದು ಕೊಡ್ಲಿಕ್ಕನ ಬಂದಿದ್ದೀವಿ. ಸ್ವಾಮಿ, ನೀವು ಏನೊಬ್ಬ ದಲಿತ ಮಹಿಳೆಗೆ ಅನ್ಯಾಯ ಆಗ್ತದೆ, ಆ ಅನ್ಯಾಯನ ಸರಿ ಮಾಡ್ರಿ. ಆ ಮಹಿಳೆಗೆ ಏನು ಕೊಡಬೇಕಿದೆಯೋ ಅದನ್ನು ನಿಜವಾಗ್ಲೂ ಕೂಡ ಸಿಗುವಂಥದ್ದಿದೆ, ಅವ್ರು ಕೊಡಿ. ಇಲ್ಲವಾದಲ್ಲಿ ಧಾರವಾಡ ಬಂದ್ ಮಾಡುವಂಥ ಕೆಲಸ ಆಗ್ತದೆ.
ಕಲಘಟಗಿ ಕ್ಷೇತ್ರ ಶಾಸಕರು ಹೇಳ್ತಾ ಇದ್ದೀವಿ, ಶಾಸಕರೇ, ನಿಮ್ಮ ಅವಧಿಯಲ್ಲಿ ಇಂಥದ್ದೆಲ್ಲ ನಡಿಬಾರದು. ತಾವೊಂದು ರಾಜ್ಯದಲ್ಲಿ ಒಬ್ಬ ಪ್ರಭಾವಿ ಸಚಿವರಾಗಿದ್ದೀರಿ, ತಾವು ಕೂಡ ಇದನ್ನು ಪರಿಶೀಲನೆ ಮಾಡಿ ಆ ಲಕ್ಷ್ಮಿ ಹೊಸರ್ಕೊರವರಿಗೆ ಏನು ಸಿಗಬೇಕು ಆ ಜಾಗವನ್ನು ಕೊಡುವಂಥ ವ್ಯವಸ್ಥೆವಾಗಿ ತಾವು ಪ್ರಾಮಾಣಿಕ ಮಾಡಬೇಕಂತೇಳಿ ಕೇಳ್ಕೊತಾ ಇದ್ದೀನಿ. ಪಿ ಬಿ ರಾಮಚಂದ್ರ ಅಂತೇಳಿ, ದಲಿತ ಸಂಘರ್ಷ ಸಮಿತಿ ಕೆಂಪು ಸೇನೆಯ ಉತ್ತರ ಕರ್ನಾಟಕ ಅಧ್ಯಕ್ಷರು.